ಚಳ್ಳಕೆರೆ ನಗರದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಭೂಮಿ ಪೂಜೆಯನ್ನು ಚಳ್ಳಕೆರೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಅವರು ನೆರವೇರಿಸಿದರು. ಚಳ್ಳಕೆರೆ ನಗರಸಭೆಯ ನೂತನ ಕಟ್ಟಡ ಕಾಮಗಾರಿ ನಿರ್ಮಾಣದ ಭೂಮಿ ಪೂಜೆ ಮಾಡಿದರು. ನಗರಸಭೆಯ ನಗರೋತ್ಪನ್ನ ನಾಲ್ಕನೇ ಹಂತದ 2 ಕೋಟಿ ರು ವೆಚ್ಚದಲ್ಲಿ ಹಾಗೂ 4 ಕೋಟಿ ರು ವೆಚ್ಚದಲ್ಲಿ ನಗರಸಭೆಯ ಅನುದಾನದ ಅಡಿಯಲ್ಲಿ ಕಟ್ಟಡ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದರು. ಚಳ್ಳಕೆರೆ ನಗರಸಭೆಯ ಖಾಸಗಿ ಬಸ್ ನಿಲ್ದಾಣ ನೂತನ ಕಟ್ಟಡದ ಮುಂದುವರೆದ ಕಾಮಗಾರಿ ಭೂಮಿ ಪೂಜೆ ಮಾಡಿದರು. ಚಳ್ಳಕೆರೆ ನಗರಸಭಾ ಅನುದಾನದಲ್ಲಿ 4.5 ಕೋಟಿ ರು ವೆಚ್ಚದಲ್ಲಿ ನೂತನ ಖಾಸಗಿ ಕಟ್ಟಡದ ಮುಂದುವರೆದ ಭೂಮಿ ಪೂಜೆ ನೆರವೇರಿಸಿದರು. ಚಳ್ಳಕೆರೆ ನಗರದ HPPC ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಡಿಎಂಎಫ್ ಯೋಜನೆ ಅಡಿಯಲ್ಲಿ 1 ಕೋಟಿ 72 ಲಕ್ಷ ರು ವೆಚ್ಚದಲ್ಲಿ ಹಾಗೂ ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ 25 ಲಕ್ಷ ರು ವೆಚ್ಚದಲ್ಲಿ ಕಾಮಗಾರಿ, ಒಟ್ಟು 1 ಕೋಟಿ 97 ಲಕ್ಷ ರು ವೆಚ್ಚದಲ್ಲಿ ಕಾಲೇಜಿನ ಮೂಲಭೂತ ಸೌಕರ್ಯ ಹಾಗೂ ಕಮಾನಿನ ಕಾಮಗಾರಿ ಭೂಮಿ ಪೂಜೆ. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ ವೀರೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ವಿನಯ್ ಕುಮಾರ್, ಇಂಜಿನಿಯರ್ ಲೋಕೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ವೀರಭದ್ರಯ್ಯ, ಸದಸ್ಯರಾದ ಚನ್ನಕೇಳಪ್ಪ, ಮಾಜಿ ಅಧ್ಯಕ್ಷರಾದ ಸುಮಲತಾ ಅಂಜಿನಪ್ಪ, ಜಯಲಕ್ಷ್ಮಿ ಕೃಷ್ಣಮೂರ್ತಿ, ನಾಮನಿರ್ದೇಶನ ಸದಸ್ಯರಾದ ಆರ್ ವೀರಭದ್ರು,
ಅಣ್ಣ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಮಂಗಳೂರು ದುಡ್ಡು ಬಂದಿಲ್ಲ ಅಂತ ಗಾಬರಿ ಆಗಿರೋದು.
ಸೊ ನಿಮ್ಮ ಫೋಟೋ ಸಮಸ್ಯೆ.
ಅನ್ವರ್ ಮಾಸ್ಟ್ರು, ಪ್ರಾಂಶುಪಾಲರಾದ ಡಾಕ್ಟರ್ KM Devappa, ರಘುಲಾಲ್ ಬೋರಣ್ಣ ಹಾಗೂ ಇತರರು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇಲ್ಲ, ಅದಕ್ಕೆ.
ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ, ಈಗ ಸಂಜೆ ಮಾಡ್ತೀನಿ ಸಂಜೆ.
ಈ ಕಡೆ ಬರ್ರಿ, ಹಿಂಗ್ ತೆಗೀರಿ ಸ್ವಲ್ಪ. ಇದು ಸಪ್ರೇಟ್ ಆಗಿ ತೆಗೆದ್ರೆ
ಹ್ಞೂ ಸರ್.
ತಾಂತ್ರಿಕ ಸಿಬ್ಬಂದಿಗೆ ಹೇಳೋದಿಷ್ಟೇ, ಮತ್ತು ಗುತ್ತಿಗೆದಾರರು, ನಮ್ಮ ಅಧಿಕಾರಿಗಳಿಗೆಲ್ಲ ಹೇಳಿ ಒಂದು ಉತ್ತಮವಾದ ಗುಣಮಟ್ಟದೊಂದಿಗೆ ಇವತ್ತಿನ ಮೂರು ಕಾಮಗಾರಿಗಳು ನಡೀಲಿ ಅಂತೇಳಿ ಆಶಿಸ್ತಾ ನಿಮ್ಮೆಲ್ಲರಿಗೊಂದಿಸಿ ನನ್ನ ಎರಡು ಮಾತು.
ಸರ್, ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಹಂಗಾಗಿ ಸ್ವಲ್ಪ ಸಾರ್ವಜನಿಕ ಆಮೇಲೆ
ಅದಕ್ಕೆ ನೋಡಿ, ವೆಹಿಕಲ್ ಪಾರ್ಕಿಂಗು ಇಲ್ಲಿ ಸೆಲ್ಲಾರಲ್ಲಿ ವೆಹಿಕಲ್ ಪಾರ್ಕಿಂಗು ಆ ಬಸ್ ಸ್ಟ್ಯಾಂಡ್ ಅಲ್ಲಿ
ಬಸ್ ಸ್ಟ್ಯಾಂಡಲ್ಲಿ ಇದೆ.
ಬಸ್ ಸ್ಟ್ಯಾಂಡ್ ಕೆಳಗಿದೆ ಸರ್, ಮಾಡಿ ಸುಮಾರು 5-6 ವರ್ಷದ ಉದ್ಘಾಟನೆ ಮಾಡ್ತಿಲ್ಲ ಅದನ್ನ.
ಕೂಡ ಇದೆ. ಇಲ್ಲ ಇಲ್ಲ, ಇದೆ. ನಾವೇನಂದ್ರೆ ಕಂಪ್ಲೀಟ್ ಆಗಿದ್ದಿಲ್ಲಲ್ಲ, ಈಗ ಸಂಪೂರ್ಣ ಆದ್ರೆ
ಹಂಗಾಗಿ
Full complete sir.
ಅದಕ್ಕೆ ಬೇಕಾದ ಒಂದು ವ್ಯವಸ್ಥೆನ ವೆಹಿಕಲ್ ಪಾರ್ಕಿಂಗ್ ಅಲ್ಲಿನೂ ಆಗುತ್ತೆ, ಅದಕ್ಕೆ ಇಲ್ಲಿನೂ ಆಗುತ್ತೆ.
ಆಮೇಲೆ ದಿನನಿತ್ಯ ವಾಹನ ಕಳ್ತನ ಆಗೋದು, ಬೈಕ್ ಕಳ್ತನ ಆಗ್ತವೆ.
ಮತ್ತೆ ಮುಂದೆ ನಮ್ದು ಇನ್ನೂ ಯೋಜನೆ ಇದೆ. ಏನು ನಗರಸಭೆ ಹಳೆ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಏನಿದೆ ಅದನ್ನ ಅಲ್ಲಿ ಅದನ್ನ ನಾವು ಡಿಸ್ಮ್ಯಾಂಟ್ಲಿಂಗ್ ಮಾಡಿ ಒಂದು ಯೋಜನೆಯನ್ನ ನಾವು ಈಗಾಗಲೇ ತಯಾರು ಮಾಡಿದೀವಿ.
ಅಲ್ಲೂ ಇದೆ ಸರ್.
ಕೆಲವೊಂದು ಕಾನೂನು ತೊಡಕುಗಳಿದಾವೆ, ಅದನ್ನು ನಿವಾರಣೆ ಮಾಡ್ಕೊಂಡು ಅಲ್ಲಿ ಕೂಡ ನಾವು ಆ ಪಾರ್ಕಿಂಗ್ ವ್ಯವಸ್ಥೆ, ಇದೆಲ್ಲ ಬರೀ ಇವತ್ತಿನ ವ್ಯವಸ್ಥೆ ಅಲ್ಲ, ಮುಂದೆ ಬಹಳಷ್ಟು ದಿನಗಳ ನಂತರನೂ ಕೂಡ ನಗರದಲ್ಲಿ ಈ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನ ಸರಿಯಾಗಿ ಪಡಿಸ್ಬೇಕಂತೇಳಿ ಆ ಯೋಜನೆಯಲ್ಲಿ ಸೇರಿಸಿದ್ವಿ. ಖಂಡಿತವಾಗ್ಲೂ ಅದು ನೆರವೇರ್ತಿದೆ ಮುಂದಿನ ದಿನಗಳಲ್ಲಿ. ಓಕೆ.